ಎಲ್ಲರಿಗೂ ನಮಸ್ಕಾರ, SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನದ ಅಗದಿ ರುಚಿಯಾದ, ಮಾಡ್ಲಿಕ್ಕೆ ಅಗದಿ ಸರಳದ, ಮತ್ತೇನದ ನಿಮ್ಗೆ ನೆನೆಸ್ಕೊಂಡು ಕೂಡ ಈ ಸಂಡಿಗೆ ಮಾಡ್ಕೋಬೋದು, ಮತ್ತು ಮನ್ಯಾಗಿದ್ದ ಸಾಮಾನದಿಂದ ದಿಢೀರಂತ ಮಾಡ್ಕೋಬೋದು ಅಂತ ಈ ಸಂಡಿಗೆ ಯಾವುದಂದ್ರೆ ಬೆಂಡೆಕಾಯಿ ಸಂಡಿಗೆ ರೆಸಿಪಿನ ನಾನು ನಿಮ್ಗೆ ತೋರಿಸ್ಲಿಕ್ಕತ್ತೀನಿ. ಆರೋಗ್ಯಕ್ಕೂ ಭಾಳ ಚಲೋ ನೋಡ್ರಿ ಬೆಂಡೆಕಾಯಿ. ನಿಮ್ಮ ಮನೆಯೊಳಗೆ ಒಂದು ನಾಲ್ಕು ಬೆಂಡೆಕಾಯಿ ಇದ್ರಂದ್ರೆ ಈಗ ನೀವು ಟ್ರೈ ಮಾಡ್ಬೋದು, ಅಷ್ಟು ಸರಳದ, ತಿನ್ಲಿಕ್ಕೂ ಭಾಳ ಅಂದ್ರೆ ಭಾಳ ರುಚಿ ಇರ್ತದೆ. ಇದನ್ನು ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನ ಈಗ ನೋಡ್ಕೊಂಬರೋಣ. ಇದು ನೋಡ್ರಿ, ಕಾಲು ಕೆ ಜಿ ಬೆಂಡೆಕಾಯಿನ ನಾ ಇಲ್ಲೇ ಸ್ವಚ್ಛಾಗಿ ತೊಳೆದು ಬಸಿ ಹಾಕ್ಕೊಂಡಿನಿ. ಮತ್ತು ಅಗ್ದಿ ಎಳೆವಿರ್ಬೇಕು ಇವು, ಹಿಂಗೆ ಎಳೆವಿರ್ಬೇಕು, ಭಾಳ ಬಲ್ತಿದ್ದಿರಬಾರ್ದು. ಹಿಂಗೆ ಮುರಿದ್ರೆ ಪಟ್ ಅಂತ ಬರ್ಬೇಕು. ಹಿಂಗಾಗಿ ಇವನೇನದ ಎಳೆವು ತೊಗೋಬೇಕು. ಮತ್ತು ಇವನೇನದ ಈಗ ಸಣ್ಣಗೆ ಹೆಚ್ಕೊಳ್ಳೋಣಂತ. ಹೆಚ್ಕೊಳ್ಳೋದು ಹೆಂಗಂತ ತೋರಿಸ್ತೀನಿ ಈಗ. ಇಲ್ಲೇನದ ಬೆಂಡೆಕಾಯಿ ಹೆಚ್ಕೊಂಡ ಮೊದಲೇನದ ಮ್ಯಾಲಿಂದ ಒಂದು ತುದಿ ತೊಗೋಬೇಕು, ಮತ್ತು ಇದು ತುಂಬಿರ್ತದಲ್ಲ ತುಂಬು ತೊಗೋಬೇಕಾಗ್ತದೆ. ಇಲ್ಲೇನದ ನಾಲ್ಕು ಭಾಗ ಮಾಡ್ಕೋಬೇಕು ಹಿಂಗೆ ನೋಡ್ರಿ. ಹಿಂಗೆ ಮಾಡಿಕೊಂಡು ಸಣ್ಣಗೆ ಹೆಚ್ಕೋಬೇಕಾಗ್ತದೆ. ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡ್ರಿ, ಹಿಂಗೇನದ ಅಗದಿ ಸಣ್ಣಗೆ ಹೆಚ್ಕೋಬೇಕು ಇದನ್ನು, ಅಂದರೆ ಚಲೋ ಆಗ್ತದೆ. ಎಲ್ಲ ಬೆಂಡೆಕಾಯಿನ ಏನದ ಹಿಂಗೆ ಹೆಚ್ಕೋಬೇಕಾಗ್ತದೆ. ಹೆಚ್ಕೊಂಬರ್ತೇನೆ ಈಗ. ಇಲ್ಲಿ ನೋಡ್ರಿ, ಬೆಂಡೆಕಾಯಿ ಏನದ ಅಷ್ಟು ಸಣ್ಣಗೆ ಹೆಚ್ಕೊಂಡು, ನಿಮ್ಗೆ ಎಷ್ಟು ಸಣ್ಣ ಆಗ್ತದೆ ಅಷ್ಟು ಸಣ್ಣ ಹೆಚ್ಕೋಬೇಕು. ಇಳಿಗಿಲೆ ಹೆಚ್ಕೋಬೋದು, ಇಲ್ಲಾಂದ್ರೆ ಚಾಕುದ್ಲೇನೆ ಹೆಚ್ಕೋಬೋದು. ಇದನ್ನೇನದ ಒಂದು ಬುಟ್ಟಿಗೆ ಹಾಕೊಂಡು ಈಗ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲಿಕತ್ತೀನಿ. ಖಾರಕ್ಕೆ ಬೇಕಾದಷ್ಟು ಒಂದು ಚಮಚದಷ್ಟು ನಾನು ಖಾರ ಪುಡಿ ಹಾಕ್ಲಿಕತ್ತೀನಿ. ಈಗ ಇದಕ್ಕೇನದ ಹಿಂಗೆ ಹಾಕೋಣ. ಈಗ ಇದಕ್ಕೆ ನಾನು ಒಂದು ನಿಂಬೆ ಹಣ್ಣು ಹಿಂಡ್ಕೋತೀನಿ. ನೋಡಿರಿ, ಎರಡು ಏನಾದ್ರು ನಿಂಬೆ ಹಣ್ಣು ಹಿಂಡ್ಕೊಂಡೀನಿ. ಈಗ ಇದು ನಮ್ಮ ಏನದ ಮಿಕ್ಸ್ ಮಾಡ್ಕೊಂಡು ಎಲ್ಲಾನು. ಇದು ನೋಡಿರಿ, ಚೆಂದಾಗಿ ಏನದ ಮಿಕ್ಸ್ ಆಗಿದೆ ಎಲ್ಲಾನು. ಇಲ್ಲಿ ನೋಡ್ರಿ, ನಾವೊಂದು ಬುಟ್ಟಿ ಒಳಗೆ ನೀರು ತೊಗೊಂಡೀನಿ. ಇಲ್ಲೇನದ ಮಂಡಕ್ಕಿ ತೊಗೊಂಡೀನಿ, ಒಂದು ಬುಟ್ಟಿಯಷ್ಟು ಮಂಡಕ್ಕಿ ತೊಗೊಂಡೀನಿ. ಅಂದ್ರೆ ಇದನ್ನೆಲ್ಲ ಸ್ವಚ್ಛ ಮಾಡ್ಕೋಬೇಕು ಮಂಡಕ್ಕಿ, ಕಸರು ಅದು ಎಲ್ಲ ತೊಗೊಂಡು ಸ್ವಚ್ಛದ ಮಂಡಕ್ಕಿನ ತೊಗೊಂಡು ಇದಕ್ಕೇನದ ನೀರಿಗೆ ಹಾಕೋಬೇಕು. ಇದಕ್ಕೆ ನೀರಿಗೆ ಹಾಕ್ಕೊಂಡು ನೆನೆಸ್ಕೋಬಾರ್ದು, ಸುಮ್ಮನೆ ನೀರು ಹಾಕಿ ಸ್ವಲ್ಪ ಅದನ್ನು ಕೈ ಆಡಿಸ್ಕೊಂಡು ಇಮಿಡಿಯೇಟಾಗಿ ಹಿಂಡಿ ಅದನ್ನೇನದ ನಾವೇನು ಬೆಂಡೆಕಾಯಿ ಇದು ಮಾಡ್ಕೊಂಡಿವಲ್ಲ ಮಿಶ್ರಣ ಅದಕ್ಕೆ ಹಾಕೋಬೇಕಾಗ್ತದೆ. ಪೂರ್ಣ ಹಿಂಡ್ಕೋಬಾರ್ದು. ಈಗ ನೋಡಿರಿ, ಹಾಕಿದ ಕೂಡಲೇ ಹಿಂಡಿ ಹಿಂಡಿ ಇಲ್ಲಿ ಇದೇನು ಬೆಂಡೆಕಾಯಿ ಮಾಡ್ಕೊಂಡಿರ್ತೀವಿ ನಾವು ಮಿಕ್ಸ್, ಅದನ್ನೆಲ್ಲ ಹಾಕಿ ಹಾಕಿಬಿಡ್ಬೇಕು ಇದಕ್ಕೆ.
ನೆನಿಲಿಕ್ಕೆ ಬಿಡಬಾರ್ದು ಇವನ್ನ ಮಂಡಕ್ಕಿನ. ಹಾಕಿದ ಕೂಡಲೇ ಹಿಂಡಿ ಹಾಕ್ಬೇಕಷ್ಟೆ, ನೀರೊಳಗೆ ತೊಯ್ಸಿ ಹಾಕ್ಬೇಕು ಇದನ್ನು. ನೋಡಿರಿ, ಮಂಡಕ್ಕಿ ಎಲ್ಲ ಹಾಕ್ಕೊಂಡಿನಿ. ಈಗ ಇದೇನದ ಚಲೋತ್ನಂಗೆ ಕೈ ಆಡ್ಸ್ಕೊಳ್ಳೋಣ. ಎಲ್ಲಾನು ಒಂದು ಗುಡೋಂಗೆ ಎಲ್ಲನೂ ಕೈ ಆಡ್ಸ್ಕೋಬೇಕಾಗ್ತದೆ. ಕೈಲೇನು ಕೈ ಆಡ್ಸ್ಕೋಬೋದು ನೀವು, ಇಲ್ಲಾಂದ್ರೆ ಚಮಚದ್ಲೇನು ಕೈ ಆಡ್ಸ್ಕೋಬೋದು. ಈಗೇನಾದ್ರೆ ನಿಮ್ಗೆ ಉಪ್ಪು ಗಿಪ್ಪು ಕಡಿಮೆ ಅನ್ಸಿದ್ರೆ ಹಾಕ್ಕೋಬೋದು ಒಂದು ಸ್ವಲ್ಪ. ಉಪ್ಪು ಒಂಚೂರು ಕಡಿಮೆ ಇದ್ರೆ ಚಲೋ ಸಂಡಿಗೆ. ಯಾಕಂದ್ರೆ ಏನಾಗ್ತದೆ, ಏಕದಮ್ ಒಣಗಿದ ಕೂಡಲೇ ಭಾಳ ಉಪ್ಪು ಆಗ್ತಾವೆ. ಒಂಚೂರು ಇನ್ನೂ ಕಡಿಮೆ ಬೇಕನ್ನೋ ಅನ್ನೋಗಿದ್ದಾಗ ಇದ್ದಾಗನ ಉಪ್ಪು ಹಾಕೋದು ಬಿಡ್ಬೇಕು. ಯಾಕಂದ್ರೆ ಭಾಳ ಇಲ್ಲೇ ರುಚಿ ಉಪ್ಪಿನ ರುಚಿ ಅನ್ನಿಸ್ತಂದ್ರೆ ಕರೆದ ಮೇಲೆ ಭಾಳ ಉಪ್ಪು ಆಗ್ತಾವೆ. ಹಿಂಗಾಗಿ ಸ್ವಲ್ಪ ಕಡಿಮೆ ಹಾಕೋಬೇಕಾಗ್ತದೆ ಉಪ್ಪು. ನೋಡಿರಿ, ಎಲ್ಲ ಕೈ ಆಡ್ಸ್ಕೊಂಡಿನಿ ಇದನ್ನು. ಇದು ನೋಡಿರಿ, ಒಂದು ತಾಟಿ ನಾನು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡಿನಿ. ನೀವು ಬರೀ ತಾಟಿಗಾದರೂ ಒಂಚೂರು ಎಣ್ಣೆ ಹಚ್ಚಿ ಇಡ್ಬೋದು. ಹಿಂಗೆ ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡಿನಿ. ಈಗ ಇದೇನು ನಾವು ಕಲಿಸ್ಕೊಂಡಿರ್ತೀವಲ್ಲ, ನಾವು ಇದನ್ನು ಭತ್ತಳ ಸಂಡಿಗೆ ಮಾಡ್ತೀವಲ್ಲ, ಕಾಯಿ ಸಂಡಿಗೆ, ಹಾಗೇನದ ಇವನ್ನ ಸಣ್ಣ ಸಣ್ಣ. ಇದು ನೋಡ್ರಿ, ಇದ್ರೊಳಗೆ ಜ ಏನು ಬೆಂಡೆಕಾಯಿ ಇರೋದ್ರಿಂದ ಜಿಗಿ ತಾನಾಗಿ ಬರ್ತದೆ, ಬೇರೆ ಏನು ಹಾಕೋದು ಬೇಡ ಇದಕ್ಕೆ, ಎಲ್ಲ ಏಕತ್ರ ಆಗಿ ಬರ್ತದೆ. ಇದನ್ನೇನದ ಹಿಂಗೆ ಇಡ್ಬೇಕು ನೋಡ್ರಿ. ಇದನ್ನು ನೋಡ್ರಿ ಹೆಂಗೆ ಕುಡ್ಕೋತ ತಾನ. ನೀವು ಚಲೋ ಬಿಸಿಲಿಗೆ ಇವನ್ನೇನದ ಒಣಗಿಸ್ಬೇಕಾಗ್ತದೆ. ಅಷ್ಟು ಏನದ ಹಿಂಗೆ ಇಟ್ಕೋಬೇಕು ನೋಡ್ರಿ. ಇದು ನೋಡ್ರಿ, ನಾವು ಭತ್ತಳ ಸಂಡಿಗೆ ಏನು ಇಡ್ತೀವಲ್ಲ ಹಾಗೆ ಏನದ ಇವನ್ನ ಇಟ್ಕೋತಾ ಹೋಗ್ಬೇಕು. ಇದು ನೋಡ್ರಿ, ಎಲ್ಲ ಇಟ್ಕೊಂಡು ನಾನು ಅದಾಗಿ ಮ್ಯಾಲೆ ಒಂದು ಒಂದು ಪ್ಲೇಟ್ ಆಗ್ಯದ, ಐದು ಸಂಡಿಗೆನವ ಈ ಪ್ಲೇಟ್ಗೆ ಇಟ್ಟೀನಿ. ಇವನೇನದ ಈಗ ಚಲೋತ್ನಾಗ ಬಿಸಿಲೊಳಗೆ ಒಂದು ದಿವಸ ಬಿಸಿಲೊಳಗೆ ಹಿಂಗೆ ಒಣಗಿಸಿ ಮರುದಿವ್ಸ ಏನದ ಇದನ್ನ ತಿರುವಿ ಒಣಗಿಸಿದ್ರೆ ನಿಮ್ಗೆ ಚಲೋತ್ನಾಗೆ ಸಂಡಿಗೆ ಅರಳ್ತಾವೆ ಎಣ್ಣೆಯೊಳಗೆ. ಈಗ ಇವನೇನದ ಬಿಸಿಲಾಗಿಟ್ಟು ಬರೋಣ. ಇಲ್ಲಿ ನೋಡ್ರಿ, ನಾ ಮತ್ತೊಂದು ಥರದ್ದು ಸಂಡಿಗೆ ಮಾಡ್ತೀನಿ. ಅಂದರೆ ಬೆಂಡೆಕಾಯ್ದ ಈಗೇನದ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋದು ತೋರಿಸ್ಲಿಕತ್ತೀನಿ. ಇದೇ ವಿಡಿಯೋದೊಳಗೆ ನಾನು ಒಂದು ಖಾರ ಪುಡಿ ಹಾಕಿದ್ದು ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ ಸಂಡಿಗೆನ ತೋರಿಸ್ಲಿಕತ್ತೀನಿ. ಈಗೇನದ ಹಸಿಮೆಣ್ಸಿನ್ಕಾಯಿ ಸಂಡಿಗೆ ಈಗ ನಾನು ಮತ್ತು ಬೆಂಡೆಕಾಯಿ ಹಾಕ್ಕೊಂಡಿನಿ, ಉಳ್ದ ಸಾಮಾನು ಹಾಕೋಣ. ಇಲ್ಲೇ ಒಂದು ಮಿಕ್ಸರ್ ಜಾರ್ ತೊಗೊಂಡಿನಿ. ಇದಕ್ಕೇನದ ನಾನು ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳಕತ್ತೀನಿ. ಈಗ ಇದಕ್ಕೆ ತೊಳ್ಕೊಂಡಂಥ ಕೊತ್ತಂಬರಿ ಹಾಕೋಣ, ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳಕತ್ತೀನಿ, ಸ್ವಲ್ಪ ಏನದ ಉಪ್ಪು ಹಾಕೋಣ ಇದಕ್ಕೆ. ಇದನ್ನೇನದ ನೀರು ಹಾಕ್ಲಾರ್ದಂಗೆ ಸ್ವಲ್ಪ ಸಣ್ಣಗೆ ರುಬ್ಕೊಳ್ಳೋಣಂತ. ಇಲ್ಲೇ ಹಸಿಮೆಣ್ಸಿನ್ಕಾಯಿ ಮಾಡಲಿಕ್ಕೆ ನಾನು ಇಲ್ಲೇ ಒಂದು ಬುಟ್ಟಿ ತೊಗೊಂಡಿನಿ. ಈಗೇನದ ಇದಕ್ಕೆ ಹೆಚ್ಚಿದ್ದು ಬೆಂಡೆಕಾಯಿ ಹಾಕೋಣಂತ. ಬೆಂಡೆಕಾಯಿ ನೋಡ್ರಿ ಎಳೆದಿರ್ಬೇಕು ಮತ್ತು ಅಷ್ಟ ಫ್ರೆಶ್ ಆಗಿರ್ಬೇಕು. ತಂದು ಕೂಡಲೇ ಮಾಡಿದರೆ ಭಾಳ ಚಲೋ ಆಗ್ತದೆ. ಇದು ನೋಡ್ರಿ, ಹಿಂಗೆ ರುಬ್ಕೊಂಡು ನಾನು ನೀರು ಹಾಕ್ಲಾರ್ದಂಗೆ. ಈಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಏನು ಮಾಡ್ಕೊಂಡಿರ್ತೀವಲ್ಲ ಅದನ್ನ ಹಾಕೋಣ. ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿದು ಪೇಸ್ಟ್ ಇದಕ್ಕೆ ಹಾಕೋಣ.
ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳಕತ್ತೀನಿ, ಯಾಕಂದ್ರೆ ರುಬ್ಬೋ ಮುಂದೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾವು. ಈಗ ಇದಕ್ಕೆ ಬೆಂಡೆಕಾಯಿ ಪುರ್ತಕ್ಕಿಲ್ಲೇ ಉಪ್ಪು ಹಾಕ್ಕೊಳಕತ್ತೀನಿ. ಒಂದು ಚಮಚೆ ಜೀರಿಗೆ ಹಾಕ್ಕೊಳಕತ್ತೀನಿ. ಇಲ್ಲೇ ಹಿಂಗೆ ಹಾಕೋಣ ಈಗ. ಈಗ ಇದಕ್ಕೇನದ ಒಂದು ನಿಂಬೆಹಣ್ಣು ಹಿಂಡ್ಕೋಣ. ಬೀಜ ತೆಗೆದು ಹಿಂಡ್ಕೋಬೇಕಾಗ್ತದೆ. ನೋಡಿರಿ, ನಿಂಬೆಹಣ್ಣು ಹಿಂಡ್ಕೊಂಡಿನಿ. ಇನ್ನೊಮ್ಮೆ ಏನದ ಕಲ್ಸ್ಕೊಂಡು ಇದನ್ನು. ಇದು ನೋಡಿರಿ, ಚೆಂದಾಗೆಲ್ಲ ಏನದ ಮಿಕ್ಸ್ ಮಾಡ್ಕೊಂಡಿನಿ. ಈಗ ಇದಕ್ಕೇನದ ಮಂಡಕ್ಕಿ ಹಾಕೋಣ. ಇಲ್ಲೇ ನೀರು ತೊಗೊಂಡಿನಿ. ಈಗೇನದ ಇದಕ್ಕೆ ಮಂಡಕ್ಕಿ ಹಾಕೋಣ. ಹಾಕ್ಕೊಂಡು ಕೂಡ ಇಮಿಡಿಯೇಟ್ ಏನದ ಹಿಂಡಿ ಹಾಕ್ಕೋಬೇಕಾಗ್ತದೆ. ಇವು ಮಂಡಕ್ಕಿ ಹಾಕಿದ ಕೂಡ ಏನದ ಹಿಂಗೆ ಅಷ್ಟು ಒಂಚೂರು ಹಿಂಗೆ ನೀರಾಗ ಕಲಿಸ್ದಂಗೆ ಮಾಡಿ ಇಮಿಡಿಯೇಟಾಗಿ ಹಿಂಗೇನದ ಹಿಂಡಿ ಇದಕ್ಕೆ ಹಾಕೋಬೇಕು ನೋಡ್ರಿ. ನೀರೆಲ್ಲ ಒಂಚೂರು ಹಿಂಡ್ಕೊಂಡು ಹಿಂಗೆ ಹಾಕೋಬೇಕು ಇದಕ್ಕೆಲ್ಲನೂ. ಏನಾರ ಕೈ ಆಡ್ಸ್ಕೋಣ ಎಲ್ಲಾನು ಒಂದು ಗೂಡು ಹಂಗೆ ಕೈ ಆಡ್ಸ್ಕೋಣ. ಇದು ನೋಡ್ರಿ, ತಾಟಿ ನಾನು ಎಣ್ಣೆ ಹಾಕೊಂಡಿನಿ. ಆಗಲೇ ಏನದ ಕವರ್ಗೆ ಹಾಕಿದ್ದು ತೋರಿಸಿದ್ದೆ. ಈಗ ಎಣ್ಣೆ ಏನದ ಇದಕ್ಕೆ ಸ್ಪ್ರೆಡ್ ಮಾಡ್ಕೊಂಡಿಲ್ಲ ನಾನು. ಈಗ ನೋಡ್ರಿ, ಇದನ್ನ ಹಿಂಗೆ ತೊಗೊಂಡು ನಾವು ಅಳಸಂಡಿಗೆ ಇಡ್ತೀವಲ್ಲ ಹಂಗೆ ಇಟ್ಕೋತಾವ. ಅವಕ್ಕೆ ಅಗ್ದಿ ಸರಳ ಬರ್ತಾವೆ ನಿಮ್ಗೆ, ಏನೂ ಬಿಚ್ಚಂಗಿಲ್ಲ ಏನಿಲ್ಲ, ಅಷ್ಟು ಚಲೋ ಬರ್ತಾವೆ. ಹಿಂಗೆ ಹತ್ತೆತ್ತೆ ಇಟ್ಕೊಂಡ್ರೆ ಅಷ್ಟೂ ಒಂದೇ ತಾಟ್ನೆ ನೀವು ಇಟ್ಕೋಬೋದು. ಮತ್ತು ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ ಮಾಡ್ಲಿಕ್ಕೂ ಹಗುರ ಆಗ್ತದೆ. ಮತ್ತು ಭಾಳ ಮಂದಿ ಇದ್ರೆ ಚಲೋ ಆಗ್ತದೆ. ಇಲ್ಲ ಒಬ್ಬೊಬ್ರಿಗೆ ಅಂದ್ರೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ರೆ ಮತ್ತು ರುಚಿನೂ ಆಗ್ತಾವೆ, ಎಲ್ಲನೂ ಸಾಮಾನು ಕರೆಕ್ಟ್ ಆಗ್ತದೆ. ಇವನ್ನೆಲ್ಲ ಏನದ ಹಿಂಗೆ ಇಟ್ಕೊಳ್ಳೋಣ. ಈಗ ನೋಡಿದ್ರಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದು ಸಂಡಿಗೆ ಇಷ್ಟ ಆಗ್ಯಾವ ನೋಡ್ರಿ, ಒಂದು ತಾಟ್ ಆಗ್ಯಾವ. ಇವನು ಏನದ ಬಿಸಿಲಾಗಿಡೋಣ ಅಂತ ನೋಡ್ರಿ. ಬೆಂಡಿಕಾಯಿ ಹಾಕಿದ್ದು, ಇದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದು, ಮತ್ತು ಇದೇನದ ಖಾರ ಪುಡಿ ಹಾಕಿದ್ದು. ಇದಕ್ಕೆ ಕವರ್ ಹಾಕಿ ನಾ ಇಟ್ಟೇನಿ. ನಿಮ್ಗೆ ಇಲ್ಲ ಅಂದ್ರೆ ಬರೀ ತಾಟ್ನಾಗ ಇಡ್ಬೋದು, ಇಲ್ಲ ಅಂದ್ರೆ ಬರೀ ಜಾಗ ಇತ್ತಂದ್ರೆ ಕವರ್ ಹಾಸಿ ಅದ್ರ ಮೇಲೆ ನೀವೇನದ ಸಂಡಿಗೆ ಇಟ್ಕೋಬೋದು. ಇವನೇನದ ಈಗ ಬಿಸಿಲಾಗಿಟ್ಟು ಬರೋಣ ಅಂತ ಎರಡನ್ನು.
ಇವು ನೋಡ್ರಿ ಸಂಡಿಗೆ ಒಣಗ್ಯಾವ, ಬೆಂಡೆಕಾಯಿ ಸಂಡಿಗೆ. ಇವು ಹಸಿರನ್ನು, ಇವೇನದ ಕೆಂಪನ್ನು. ನೋಡ್ರಿ ಒಡಿಗೆ ಒಣಗಿ ಎಷ್ಟು ಸ್ವಲ್ಪ ಆಗ್ಯಾವು. ಮತ್ತು ಇದಕ್ಕೆ ಬಿಸಿಲು ಭಾಳ ಬೇಕಾಗಂಗಿಲ್ಲ, ನೀವು ಎರಡು ದಿವಸದೊಳಗೆ ನಾವು ಇವು ಪೂರ್ಣ ಒಣಗ್ತಾವೆ ನೋಡ್ರಿ ಹಿಂಗೆ. ಈಗ ಇವನೇನದ ಕರೆದು ತೋರಿಸ್ತೀನಿ. ಇಲ್ಲೇ ಸಂಡಿಗೆ ಕರಿಲಿಕ್ಕೆ ನಾ ಬುಟ್ಟಿಯೊಳಗೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೇನೆ. ಎಣ್ಣೆ ಕಾಯ್ಲಿಕ್ಕತ್ತದ, ಈಗ ಸಂಡಿಗೆ ಹಾಕೋಣ ನೋಡ್ರಿ. ಮೊದಲೇ ಒಂದು ಸಣ್ಣ ತುಂಡು ಹಾಕಿ ನೋಡೋಣ ಕಾದದನಂತ. ಈಗ ಕಾಯ್ಲಿಕ್ಕತ್ತದ ನೋಡ್ರಿ. ಭಾಳನು ಕಾಶ್ಕೋಬಾರ್ದು, ಏಕದಮ್ ಹೊತ್ತಾವ. ಒಂದು ಮೀಡಿಯಮ್ನೊಳಗೆ ಕಾಸಿ ಆಮೇಲೆ ಕರ್ಕೋಬೇಕಾಗ್ತದೆ ನಿಧಾನಾಗೆ. ಇನ್ನೊಂದು ಸ್ವಲ್ಪ ಕಾಯ್ಲಿ. ಇಲ್ಲೇ ಎಣ್ಣೆ ಕಾದದ, ಸಂಡಿಗೆ ಹಾಕೋಣ ಈಗ. ನೋಡ್ರಿ ಎಷ್ಟು ಚಂದ ಅರಳ್ತಾವ. ಚಲೋತ್ನಂಗೆ ಒಣಗಿದ್ರೆ ಅರಳ್ತಾವ. ಇದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದು, ಇದೇನದ ಖಾರ ಪುಡಿ ಹಾಕಿದ್ದು ನೋಡ್ರಿ. ಅಗ್ದಿ ಹೌರಾಗ್ತಾವ ನೋಡ್ರಿ. ಹೊಳಿಸಿ ಹಾಕ್ಕೊಂಡು ಎರಡು ಕಡೆ ಏನದ ಕರ್ಕೋಬೇಕು ಇವನ್ನ. ಚಲೋತ್ನಾಗ ಹೆಂಗೆ ಅರಳ್ಯಾವ ಈಗ ತಕೊಂಡು ಇವನ್ನ. ಇಲ್ಲೇ ಮತ್ತೆ ಹಾಕ್ಲಿಕತ್ತೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಅರಳ್ತಾವ, ಕಾಯಿ ಸಂಡಿಗೆ ಅರಳ್ದಂಗೆ ಅರಳ್ತಾವ ಮತ್ತು ಬಾಯಾಗು ಅಷ್ಟೇ ಟೇಸ್ಟ್ ಇರ್ತಾವೆ ಇವು. ನೋಡಿರಲ್ಲ, ಅಗ್ರಿ ಸರಳದ ಮತ್ತು ಬಾಯಾಗ ಅಷ್ಟೇ ರುಚಿಯಾದಂಥ ಒಂದು ಬೆಂಡೆಕಾಯಿ ಮಂಡಕ್ಕಿ ಸಂಡಿಗೆ ಮಾಡೋದು ಭಾಳ ಅಂದ್ರೆ ಭಾಳ ರುಚಿ ಆಗ್ತಾವೆ ಇವು. ಇವೇನದು ನೀವು ಚಹಾ ಜೊತೆಗೆ, ಊಟದ ಜೊತೆಗೆ ನೀವು ನೆನೆಸ್ಕೊಂಡು ಕೂಡ ಈ ಸಂಡಿಗೆ ಮಾಡ್ಕೋಬೋದು. ಹತ್ತು ನಿಮಿಷದೊಳಗೆ ಈ ಸಂಡಿಗೆ ರೆಡಿ ಆಗ್ತಾವೆ. ಒಂದು ನಾಲ್ಕು ಬೆಂಡೆಕಾಯಿ ಮನ್ಯಾಗಿದ್ವು ಅಂದ್ರೆ ನೋಡಿರಿ ಎಷ್ಟು ಕುರುಕುರು ಆಗ್ಯಾವ ಮತ್ತು ಹೌರಾಗ್ಯಾವ. ಈಗ ನಾವೇನದ ಕಾಯಿ ಸಂಡಿಗೆ ಮಾಡ್ಬೇಕಂದ್ರೆ ಅದಕ್ಕೆ ಒಂಚೂರು ಪ್ರೊಸೀಜರ್ ಭಾಳ ಬೇಕಾಗ್ತದೆ. ನಮಗೆ ಕಾಯಿ ಸಂಡಿಗೆ ತಿನ್ಬೇಕು ಅನ್ಸಿದಾಗ ಈ ಬೆಂಡೆಕಾಯಿ ಸಂಡಿನ ಆರಾಮಾಗಿ ಮಾಡ್ಕೋಬೋದು. ಮತ್ತು ಮಕ್ಳಿಗೂ ಎಲ್ಲ ಇಷ್ಟ ಆಗ್ತದೆ. ಮಕ್ಳಿಗೆ ಏನದ ಬೆಂಡೆಕಾಯಿ ಭಾಳ ಚಲೋ ನೋಡ್ರಿ ಆರೋಗ್ಯಕ್ಕೆ, ಹಿಂಗೆ ಮಾಡಿಕೊಟ್ರೆ ಅವ್ರಿಗೂ ಎಲ್ಲ ಇಷ್ಟ ಆಗ್ತದೆ. ನಿಮ್ಮ ಮನೆಯವ್ರು ನೀವು ತಪ್ಪದೇ ಒಮ್ಮೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.